ಗಣೇಶನಿಗೆ ಗರಿಕೆಯನ್ನು ಏಕೆ ಅರ್ಪಿಸುತ್ತಾರೆ ಗೊತ್ತಾ? ಗಣೇಶನಿಗೆ ಹೂಗಳು, ಫಲಗಳು, ಮೋದಕಗಳ ಜೊತೆಗೆ ಗರಿಕೆ ಅತ್ಯಂತ ಪ್ರಿಯವಾದದ್ದು. ಪುರಾಣಗಳು, ಶಾಸ್ತ್ರಗಳು ಮತ್ತು ಆಚಾರ ವಿಚಾರಗಳಲ್ಲಿ ಗರಿಕೆಯ ಮಹತ್ವವನ್ನು ಸ್ಪಷ್ಟವಾಗಿ ಹೇಳಲಾಗಿದೆ. ಪೌರಾಣಿಕ ಕಾರಣಗಳು. ಅನಲಾಸುರ ಎಂಬ ದಹನ. ಒಂದು ಬಾರಿ ಅನಲಾಸುರ ಎಂಬ ದೈತ್ಯನು ಅಗ್ನಿಜ್ವಾಲೆಗಳನ್ನು ಉಗುಳುತ್ತಾ ಲೋಕವನ್ನು ದಹಿಸಿದ. ದೇವತೆಗಳ ಬೇಡಿಕೆಯ ಮೇರೆಗೆ ಗಣೇಶ ಅವನನ್ನು ನುಂಗಿದರು. ದೈತ್ಯನ ಉಸಿರಾಟದಿಂದ ಗಣೇಶನ ದೇಹಕ್ಕೆ ಉರಿಯತೊಡಗಿತು. ಅಷ್ಟರಲ್ಲಿ ಋಷಿಗಳು ಗರಿಕೆಯನ್ನು ಅರ್ಪಿಸಿದರು. ಆ ಗರಿಕೆ ಗಣೇಶನ ದೇಹಕ್ಕೆ ಶೀತಲತೆ ನೀಡಿ ಅಗ್ನಿ ಶಮನವಾಯಿತು. ಆ ದಿನದಿಂದ ಗಣೇಶನಿಗೆ ಗರಿಕೆ ಅತಿ ಪ್ರಿಯವಾದ ನೈವೇದ್ಯವಾಗಿದೆ. ಆಧ್ಯಾತ್ಮಿಕ ಅರ್ಥ. ಗರಿಕೆ ತ್ರಿನೇತ್ರ, ಮೂರು ಎಲೆಗಳಂತೆಯೇ ಕಾಣುತ್ತದೆ ಇದು. ತ್ರಿಮೂರ್ತಿ ಬ್ರಹ್ಮ, ವಿಷ್ಣು, ಮಹೇಶ್ವರ. ತ್ರಿಗುಣ ಸತ್ವ ರಜಸ ತಮಸ. ತ್ರಿಕಾಲ ಭೂತ, ವರ್ತಮಾನ, ಭವಿಷ್ಯ. ತ್ರಿಲೋಕ ಭೂಮಿ ಭೂರ್ಭುವಃ ಸ್ವಃ. ತ್ರಿದೇವತೆ ಗಣಪತಿ, ಲಕ್ಷ್ಮೀ, ಸರಸ್ವತಿ. ಇವುಗಳ ಏಕತೆಯನ್ನು ಸೂಚಿಸುತ್ತದೆ. ಗಣೇಶನಿಗೆ ಗರಿಕೆ ಅರ್ಪಿಸುವುದು ನಮ್ಮ ಮನಸ್ಸಿನ ಅಶುದ್ಧತೆಯನ್ನು ಶಮನಗೊಳಿಸಿ ಶಾಂತಿ, ಓಜಸ್ಸು ನೀಡುತ್ತದೆ ಎಂಬ ನಂಬಿಕೆ ಇದೆ. ಶಾಸ್ತ್ರೀಯ ನಿಯಮಗಳು. ಅರ್ಚನೆ. ಗರಿಕೆಯನ್ನು ಬೆಳಗಿನ ಜಾವ ಸಂಗ್ರಹಿಸಿ ಹಾಲಿನಿಂದ ಶುದ್ಧ ಮಾಡಿ ಗಣೇಶನಿಗೆ ಅರ್ಪಿಸಬೇಕು. ಹಳೆಯದು, ಒಣದು ಮುರಿದ ಗರಿಕೆಯನ್ನು ಬಳಸಬಾರದು. ಎಷ್ಟು ಗರಿಕೆ? ಕನಿಷ್ಠ 21 ತುದಿ ಬಳ್ಳಿಯ ತುದಿಗಳನ್ನು ಹೊಂದಿರುವ ಗರಿಕೆಯನ್ನು ಅರ್ಪಿಸಬೇಕು ಎಂಬ ಆಚರಣೆ ಇದೆ. 21 ಅಂಕವು ಸಂಪೂರ್ಣತೆಯನ್ನು, ಶ್ರೇಷ್ಠತೆಯನ್ನು ಸೂಚಿಸುತ್ತದೆ. ಅರ್ಪಣೆ ವಿಧಾನ. ಮೊದಲಿಗೆ ಮೂಳೆ, ಬೇರೆ ಭಾಗಗಳನ್ನು ಗಣೇಶನ ತಲೆಯ ಭಾಗಕ್ಕೆ ಇಡಬೇಕು. ನಂತರ ಸಮಗ್ರ ಮೂರ್ತಿಗೆ ಅರ್ಪಿಸಬೇಕು. ಲಾಭಗಳು: ವಿಘ್ನ ನಿವಾರಣೆ, ಆರೋಗ್ಯ, ಆಯುಷ್ಯವೃದ್ಧಿ, ಶೀತಲತೆ ಮತ್ತು ಮನಃಶಾಂತಿ, ಸಂತಾನ ಸಂಪತ್ತು, ಸಮೃದ್ಧಿ ಮತ್ತು ಐಶ್ವರ್ಯ, ಕೇಡು, ಶಾಪ, ದೋಷಗಳಿಂದ ಮುಕ್ತಿ. ಗಣೇಶನಿಗೆ ಗರಿಕೆ ಅರ್ಪಿಸುವ ಮಹತ್ವ ಮತ್ತು ವಿಕೃತಿ ಮಾಹಿತಿ. ಗರಿಕೆ ಪೌರಾಣಿಕ ಮಹತ್ವ. ಅನಲಾಸುರ ದೈತ್ಯ ಕಥೆ ಹೊರತಾಗಿ ಗಣಪತಿ ಅಥರ್ವಶೀರ್ಷ ಉಪನಿಷತ್ತಿನಲ್ಲಿ ಗರಿಕೆಯ ಮಹತ್ವ ಉಲ್ಲೇಖವಾಗಿದೆ. ಗರಿಕೆಯನ್ನು ಅರ್ಪಿಸಿದರೆ ಗಣೇಶನು ತೃಪ್ತನಾಗಿ ವಿಘ್ನಗಳನ್ನು ನಾಶಮಾಡುತ್ತಾನೆ ಎಂದು ಹೇಳಲಾಗುತ್ತದೆ. ಸ್ಕಂದ ಪುರಾಣದಲ್ಲಿ ದೂರ್ವಂ ಸಮಸ್ತ ವಿಘ್ನಾಹಂ ಶಮನಂ ಕುರ್ವಂತಿ ನಿಶ್ಚಿತಂ ಎಂದು ಹೇಳಿಕೆ. ದೂರ್ವಾ ಗರಿಕೆ ಎಲ್ಲ ವಿಧದ ವಿಘ್ನಗಳನ್ನು ದೂರ ಮಾಡುತ್ತದೆ. ಗರಿಕೆಯ ವೈಜ್ಞಾನಿಕ ಮತ್ತು ಔಷಧೀಯ ಅರ್ಥ. ಗರಿಕೆ ಒಂದು ಔಷಧಿ ಗಿಡ. ಇದರಲ್ಲಿ ಆಂಟಿ ಆಂಟಿ ಆಕ್ಸಿಡೆಂಟ್ ಮತ್ತು ಹೀಲಿಯಂ ಗುಣಗಳು ಇವೆ. ದೇಹದಲ್ಲಿ ಉಷ್ಣತೆ ಕಡಿಮೆ ಮಾಡುವುದರಲ್ಲಿ ಸಹಕಾರಿ ಮಾಡುತ್ತದೆ. ಆದ್ದರಿಂದ ಪುರಾಣಗಳಲ್ಲಿ ಗಣೇಶನ ದೇಹದ ಉರಿಯಾಟವನ್ನು ಕಡಿಮೆ ಮಾಡಿದ ಕಥೆ ಒಂದು ಆಧ್ಯಾತ್ಮಿಕ ಔಷಧೀಯ ಸತ್ಯವನ್ನು ಸೂಚಿಸುತ್ತದೆ. ಗರಿಕೆಯ ರೂಪಕ. ಗರಿಕೆ ಸಾಮಾನ್ಯವಾಗಿ ಮೂರು ಎಲೆಗಳನ್ನು ಹೊಂದಿರುತ್ತದೆ. ಇದು ತ್ರಿಮೂರ್ತಿ, ತ್ರಿಲೋಕ, ತ್ರಿಕಾಲ ಸಂಕೇತವಾಗಿರುತ್ತದೆ. ಕೆಲವು ಬಳ್ಳಿಗಳು ಐದು ಎಲೆಯನ್ನು ಹೊಂದಿರುತ್ತವೆ. ಇದು ಪಂಚತತ್ವವನ್ನು ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ ಸೂಚಿಸುತ್ತದೆ. ಹೀಗಾಗಿ ಗರಿಕೆಯನ್ನು ಸಮರ್ಪಿಸುವುದು ಸಂಪೂರ್ಣ ಬ್ರಹ್ಮಾಂಡ ಶಕ್ತಿಯನ್ನು ಗಣೇಶನಲ್ಲಿ ಒಪ್ಪಿಸುವುದು ಎನ್ನುವ ಅರ್ಥವನ್ನು ನೀಡುತ್ತದೆ. ಗರಿಕೆ ಅರ್ಪಿಸುವ ವಿಧಾನ, ಸಂಪ್ರದಾಯ. ಗರಿಕೆ ತರುವಾಗ ಅದನ್ನು ಬಲಗೈಯಿಂದ ಮಾತ್ರ ಕೀಳಬೇಕು. ಓಂ ದೂರ್ವಾಯೈ ನಮಃ ಎಂದು ಮನಸ್ಸಿನಲ್ಲಿ ಜಪಿಸಬೇಕು. ಶುದ್ಧಿ. ತಂದು ಹಾಲಿನಿಂದ ತೊಳೆಯುವುದು ಅಥವಾ ನೀರಿನಿಂದ ಶುದ್ಧೀಕರಿಸುವುದು. ಅರ್ಪಣೆ. ಕನಿಷ್ಠ 21 ತುದಿ ಗರಿಕೆಗಳನ್ನು ಅರ್ಪಿಸಬೇಕು. ಗರಿಕೆಯ ಬೇರು ಭಾಗವನ್ನು ಗಣೇಶನ ಶಿರದ ಮೇಲೆ ಇಟ್ಟು ನಂತರ ದೇಹಕ್ಕೆ ಇಡಬೇಕು. ಮಂತ್ರ: ಓಂ ಗಣೇಶಾಯ ನಮಃ ದೂರ್ವಾ ವಿಘ್ನ ವಿರ್ವಜಯಾಯ ನಮಃ ಎಂದು ಮಂತ್ರ ಜಪ ಮಾಡಬೇಕು. ಫಲಗಳು. 21 ದೂರ್ವ ಅರ್ಪಿಸಿದರೆ ಎಲ್ಲ ವಿಘ್ನಗಳು ದೂರವಾಗುತ್ತವೆ. 108 ದೂರ್ವ ಅರ್ಪಿಸಿದರೆ ಭಕ್ತನಿಗೆ ಅತ್ಯಂತ ಐಶ್ವರ್ಯ, ಸಂತಾನ ಸಂಪತ್ತು ಲಭಿಸುತ್ತದೆ. ಅಸಾಧ್ಯ ರೋಗಗಳು ನಿವಾರಣೆಯಾಗುತ್ತದೆ ಎಂದು ನಂಬಿಕೆ ಇದೆ. ದೂರ್ವೆ ಅರ್ಪಿಸುವವರು ಲಕ್ಷ್ಮಿಯ ಅನುಗ್ರಹವೂ ಪಡೆಯುತ್ತಾರೆ. ಗರಿಕೆಯನ್ನು ಏಕೆ ಗಣೇಶನಿಗೆ ಹೆಚ್ಚು ಇಷ್ಟಪಡುತ್ತಾನೆ? ಇತರ ದೇವತೆಗಳಿಗೆ ಬೇರೆ ಬೇರೆ ಹೂಗಳು, ಎಲೆಗಳು ಇಷ್ಟವಾದರೂ ಸರಳವಾದ ಹುಲ್ಲು ಗರಿಕೆ ಗಣೇಶನಿಗೆ ಇಷ್ಟವಾಗಿದೆ. ಇದು ಏನನ್ನು ಸೂಚಿಸುತ್ತದೆ ಎಂದರೆ ಗಣೇಶನಿಗೆ ಸರಳ ಹೃದಯ, ಶುದ್ಧ ಭಕ್ತಿ ಮುಖ್ಯ ಎಂದು. ಭಕ್ತನಿಗೆ ದೊಡ್ಡ ಹೂ, ಚಿನ್ನ, ಬೆಳ್ಳಿ ಬೇಡ, ಸಾಧಾರಣ ಹುಲ್ಲೇ ಸಾಕು. ಆದರೆ ಗಣೇಶನು ಅವನು ದೊರೆತದ್ದನ್ನು ಪ್ರೀತಿಯಿಂದ ಅರ್ಪಿಸಿದರೆ ಸ್ವೀಕರಿಸುತ್ತಾನೆ. ಹೀಗಾಗಿ ಗರಿಕೆ ಅರ್ಪಿಸುವುದು ಕೇವಲ ಹಬ್ಬದ ಸಂಪ್ರದಾಯವಲ್ಲ, ಇದು ಪೌರಾಣಿಕ, ಆಧ್ಯಾತ್ಮಿಕ, ಔಷಧೀಯ ರೂಪಕ ಮತ್ತು ಭಕ್ತಿಯ ಸಂಕೇತವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ.